ಕೂಡಿ ಖುಷಿಯಿಂದ ಈ ಹಬ್ಬವನ್ನು ಆಚರಣೆ ಮಾಡೋಣ. ಆಮೇಲೆ ಗಣಪತಿ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಹಿಂದಿನ ಕಾಲದಿಂದಲೂ ನಮ್ಮ ಹಿರಿಯರು ನಮ್ಮೆಲ್ಲರಿಗೂ ಕಥೆಯನ್ನು ಹೇಳಿದರು. ಶಾಂತಿಯಿಂದ ಕೂಡ್ರಿ ಅಪ್ಪಿ, ಶಾಂತಿಯಿಂದ ಕೂಡ್ರಿ. ಗಣಪತಿ ಕಥೆಯನ್ನು ಹೇಳಿದರು. ಗಣಪತಿ ಪಾರ್ವತಿಯ ಮಗ. ಪಾರ್ವತಿ ಮೈ ಮೇಲಿರುವಂತಹ ಮಣ್ಣಿನಿಂದ ಗಣಪತಿಯನ್ನು ಸೃಷ್ಟಿಸಿದಳು. ಆಗ ಶಂಕರ ಬಂದು ದಾರಿಯನ್ನು ಕಾಯುವುದಕ್ಕಾಗಿ, ಬಾಗಿಲು ಕಾಯುವುದಕ್ಕಾಗಿ ಗಣಪತಿಯನ್ನು ಕೂಡಿಸಿದ್ರು. ಆಗ ಶಂಕರ ಬಂದ, ದಾರಿ ಬಾಗಿಲು ತೆರಿ ಅಂತ, ದಾರಿ ಬಿಡು ಅಂತ ಕೇಳಿದ. ಆಗ ಗಣಪತಿ ಬಾಗಿಲು ಬಿಡ್ ದಾರಿ ಬಿಡಲಿಲ್ಲ. ಆಗ ಶಂಕರನು ಗಣಪತಿಯ ಕುತ್ತಿಗೆಯನ್ನು ಕತ್ತರಿಸಿದ. ಆಗ ಪಾರ್ವತಿ ಬಂದು ಅಳ್ತಾಳೆ. ಶಂಕರ ಏನು ಮಾಡ್ತಾನೆ, ಉತ್ತರ ದಿಕ್ಕಿನಲ್ಲಿರುವಂತಹ ಆನೆಯ ಕುತ್ತಿಗೆಯನ್ನು ತಂದು ಗಣೇಶನಿಗೆ ಹಾಕುತ್ತಾಳೆ. ಆ ಗಣೇಶ ಮುಷ್ಟಿಗಾತ್ರದ ಇಲಿಯ ಮೇಲೆ ಕುಳಿತು ಇಲಿಯ ಸವಾರಿ ಮಾಡಿರ್ತಾನೆ. ಇಲಿ ಸವಾರಿ ಮಾಡ್ತಿರ್ಬೇಕಾದ್ರೆ ಹಾವು ಬರ್ತದೆ, ಇಲಿ ಓಡಿ ಹೋಗ್ತದೆ. ಗಣಪತಿ ಆ ಇಲಿ ಮೇಲಿಂದ ಕೆಳಗೆ ಬೀಳುತ್ತಾನೆ. ಬಿದ್ದಾಗ ಗಣಪತಿ ಹೊಟ್ಟೆ ಒಡೀತದೆ. ಹೊಟ್ಟೆ ಒಳಗಿನ ಕಡುಬುಗಳೆಲ್ಲವೂ ನೆಲಕ್ಕೆ ಬೀಳ್ತವೆ. ಮತ್ತೆ ಗಣಪತಿ ಆ ಕಡೆ ಈ ಕಡೆ ನೋಡ್ತಾನೆ. ನೋಡಿ ಆ ಕಡಬನ್ನು ಮತ್ತೆ ಹೊಟ್ಟೆಗೆ ಹಾಕೊಳ್ತಾನೆ, ಹಾವನ್ನು ಸುತ್ತುಕೊಳ್ತಾನೆ, ಮತ್ತೆ ಹೊರಟು ಹೋಗ್ತಾ ಹೊರಟ್ ಹೊರಡ್ತಾನೆ. ಈ ಕಥೆಯನ್ನು ನಾವು ನೀವೆಲ್ಲ ಕೇಳಿದ್ದೀವಿ. ಆ ಸಮಯದಲ್ಲಿ ಚಂದ್ರ ನೋಡಿ ನಗುತ್ತಾನೆ. ಚಂದ್ರ ಚಂದ್ರನಿಗೆ ಶಾಪ ಕೊಟ್ಟ ಅಂತ ಹೇಳ್ತೀವಿ. ಚಂದ್ರನು ಗಣಪತಿ ಆ ಕಡುಬನ ಹೊಟ್ಟೆಯಲ್ಲಿ ಹಾಕೊಂಡಿರೋದನ್ನೇ ನೋಡಿ ನಕ್ಕ, ಗಣಪತಿಯವನಿಗೆ ಶಾಪ ಕೊಟ್ಟ. ಈ ಕಥೆಯನ್ನ ನಾವು ನೀವೆಲ್ಲ ಕೇಳ್ತಾ ಬಂದಿದ್ದೀವಿ, ಪೌರಾಣಿಕ ಕಥೆಯನ್ನು ಕೇಳ್ತಾ ಬಂದಿದ್ದೀವಿ. ಇದರ ಆಧ್ಯಾತ್ಮಿಕ ರಹಸ್ಯ ಏನು? ಈಗ ಗಣಪತಿ ಬಾಗಿಲು ಕ ಒಂದು ಪಾರ್ವತಿ ಮೈ ಮೇಲಿರುವಂತಹ ಮಣ್ಣಿನಿಂದ ಗಣಪತಿಯನ್ನು ಸೃಷ್ಟಿ ಮಾಡಿಸಿ ಮಾಡಿದಳು ಅಂತ. ಈಗ ವಿಚಾರ ಮಾಡ್ರಿ, ಈಗ ಮೈ ಮೇಲಿರುವಂತಹ ಮಣ್ಣು ಅಂತಂದ್ರೆ ಎಷ್ಟು ದಿನ ಸ್ನಾನ ಮಾಡಿಲ್ಲ ಅಂತಂದ್ರೆ ಒಂದು ಗಣಪತಿ ಸೃಷ್ಟಿ ಮಾಡುವಂಥ ಮಣ್ಣು ಬರೋದಕ್ಕೆ ಸಾಧ್ಯತೆ? ವಿಚಾರ ಮಾಡಿ. ಪಾರ್ವತಿ ಅರ್ಥಾತ್ ಪ್ರಕೃತಿ ಮಾತೆ, ಪ್ರಕೃತಿ ಮಾತೆಯ ಆ ಒಂದು ಮಣ್ಣಿನಿಂದ ಈ ದೇಹ ನಿರ್ಮಾಣ ಆಗಿದೆ. ಈ ದೇಹ ನಿರ್ಮಾಣ ಆಗಿದೆ ಪಂಚತತ್ವಗಳಿಂದ. ಅದಕ್ಕೆ ಮಣ್ಣಿನಿಂದ ಮಾಡಿದ ಕಾಯ ಅಂತ ಮಹಿಮೆ ಮಾಡ್ತೀವಿ ದೇಹಕ್ಕೆ. ಹಾಗೂ ದೇಹಕ್ಕೆ ಕುಂಬಾರ ಮಾಡಿದ ಕೊಡನವ್ವ ಅಂತ ಹೇಳ್ತೀವಿ. ಅದಕ್ಕೆ ಈ ದೇಹ ಪ್ರಕೃತಿಯಿಂದ ನಿರ್ಮಿತ ಆಗಿರುವಂಥದ್ದು, ಪಾರ್ವತಿ ಅರ್ಥಾತ್ ಪ್ರಕೃತಿಯ ಮಾತೆಯಿಂದ ತಯಾರಾಗಿರುವಂಥದ್ದು. ಅದಕ್ಕೆ ಈ ದೇಹ ಪಾರ್ವತಿ ಮೈ ಮೇಲಿರುವಂಥ ಮಣ್ಣಿನಿಂದ ತಯಾರಿಸಿದಳು ಅಂತ ಹೇಳ್ತಾರೆ. ಆಗ ಶಂಕರ ಏನ್ ಮಾಡ್ತಾನೆ, ಬಂದು ಕುತ್ತಿಗೆ ಕತ್ತರಿಸಿದ ಅಂತ ಹೇಳಿದ್ರು.
ಈಗ ಯಾವುದೇ ಒಬ್ಬ ವ್ಯಕ್ತಿ ನಿರ್ದಯವಾಗಿ ಒಂದು ಮಗುವಿಗೆ ಹೊಡಿತಾನೆ ಅಂತಂದರೆ ಎಂಥ ಮನುಷ್ಯರಿಗೆ ನಿರ್ದಯ ಅಂತೀವಿ. ಆದರೆ ಆ ಗಣಪತಿಯ ಕುತ್ತಿಗೆಯನ್ನು ಕತ್ತರಿಸುವಂತಹ ನಿರ್ದಯಿ ಆ ದೇವತೆ ಇರೋದಕ್ಕೆ ಸಾಧ್ಯ ಇದೆ ಏನು? ಕುತ್ತಿಗೆಗೆ ತಲೆ ಅಂತ ಹೇಳ್ತೀವಿ. ತಲೆಯನ್ನು ಯಾಕೆ ಕತ್ತರಿಸಿದ? ತಲೆ ಅರ್ಥಾತ್ ಬುದ್ಧಿ. ನಾವು ಬುದ್ಧಿ ಚುರುಕಿತ್ತು ಅಂತಂದರೆ ಇವ್ರ ತಲೆ ಹುಷಾರದ ಅಂತೀವಿ, ಬುದ್ಧಿ ಮಬ್ಬಿತ್ತು ಅಂದರೆ ಇವನ್ ತಲೆ ಮಬ್ಬಿದೆ ಅಂತ ಹೇಳ್ತೀವಿ. ಬುದ್ಧಿಗೆ ತಲೆ ಅನ್ನುವಂಥ ಶಬ್ದವನ್ನು ಉಪಯೋಗ ಮಾಡ್ತೀವಿ. ಯಾವಾಗ ಮನುಷ್ಯನು ಐದು ವಿಕಾರಗಳಿಗೆ ವಶ ಆಗಿ ದೇಹದ ಅಭಿಮಾನ ಅಹಂಕಾರದಲ್ಲಿ ಬಂದಾಗ ಆ ತಲೆಯನ್ನು ಕತ್ತರಿಸಿ ದಿವ್ಯ ಬುದ್ಧಿಯನ್ನು ಕೊಟ್ಟ, ಅಭಿಮಾನ ಅಹಂಕಾರದ ಬುದ್ಧಿಯನ್ನು ತೆಗೆದು ದಿವ್ಯ ಬುದ್ಧಿಯನ್ನು ಭಗವಂತ ಕೊಟ್ಟ ಅನ್ನೋದಕ್ಕಾಗಿ ಆನೆಯ ತಲೆಯನ್ನು ಆ ಗಣೇಶನಿಗೆ ಹಚ್ಚಿದ ಅಂತ ಹೇಳಿದರು. ಈಗ ಸಣ್ಣ ಮಗು ಇದೆ, ಆ ಮಗುವಿನ ಕುತ್ತಿಗೆ ಇಷ್ಟೇ ಇರ್ತದೆ. ಆ ಇಷ್ಟೇ ಕುತ್ತಿಗೆಗೆ ಇಷ್ಟು ದೊಡ್ಡ ಆನೆಯ ತಲೆ ಮ್ಯಾಚ್ ಆಗೋದಕ್ಕಾದ್ರೆ ಸಾಧ್ಯದನ? ಹೊಂದಾಣಿಕೆ ಆಗ್ತದನ? ಅಥವಾ ಆ ಆನೆನೂ ಕೂಡ ಎಲ್ಲಿ ಮಲಗಿತ್ತು ಅಂದರೆ ಉತ್ತರ ದಿಕ್ಕಿನಲ್ಲಿ ಮಲಗಿರೋದು. ಉತ್ತರ ಅಂದರೆ ಎತ್ತರದ ಸ್ಥಾನ, ಅಂದರೆ ಉನ್ನತ ಬುದ್ಧಿ ಇರುವಂತಹ ಬುದ್ಧಿಯನ್ನು ಭಗವಂತನು ಕೊಟ್ಟು ಆ ಒಂದು ಸಾಧಾರಣ ಬುದ್ಧಿಯನ್ನು ಕತ್ತರಿಸಿದ. ಇವತ್ತು ನಾವೆಲ್ಲರೂ ಸಾಧಾರಣ ಗುಣಗಳ ಉಳ್ಳವರಿದ್ದಾಗ ಭಗವಂತ ನಮಗೆ ದಿವ್ಯ ಗುಣಗಳನ್ನು ಕೊಟ್ಟು ದಿವ್ಯ ಬುದ್ಧಿಯನ್ನು ಕೊಡ್ತಾನೆ. ಅದಕ್ಕೆ ಆ ಸಣ್ಣ ತಲೆಯನ್ನು ಕತ್ತರಿಸಿ ದೊಡ್ಡ ತಲೆಯನ್ನು ಭಗವಂತ ಕೊಟ್ಟ ಅಂತ ಹೇಳಾಗ್ತದೆ. ಈಗ ಭಗವಂತ ಆ ಗ ಆನೆಯ ತಲೆಯನ್ನೇ ಗಣೇಶನಿಗೆ ಹಚ್ಚಿದರು. ಯಾಕೆ? ಆನೆಯಲ್ಲಿ ವಿಶೇಷತೆ ಇದ್ದಾವೆ. ಇಷ್ಟೊತ್ತಿನವರೆಗೆ ಕೇಳಿದ್ದೀವಿ, ದೊಡ್ಡ ಕಿವಿ ಇದೆ, ಸಣ್ಣ ಕಣ್ಣಿದ್ದಾವೆ, ಶಕ್ತಿಶಾಲಿಯಾಗಿರುವಂಥ ಸೊಂಡಿಲಿದೆ. ಆನೆ ಏನು ಮಾಡ್ತದೆ ಅಂದರೆ ಆನೆಗೆ ಸಣ್ಣ ವಸ್ತುನು ಕೂಡ ದೊಡ್ಡದು ಕಾಣಿಸ್ತದೆ. ಇಷ್ಟೇ ಕಣ್ಣಿನಿಂದ ಸಣ್ಣ ವಸ್ತುನು ಕೂಡ ಆನೆಗೆ ದೊಡ್ಡದು ಕಾಣಿಸ್ತದೆ. ಆಳವಾಗಿ ಬೇರೂರಿರುವಂಥ ದೊಡ್ಡ ದೊಡ್ಡ ಮರಗಳನ್ನು ಮರಗಳನ್ನು ಕಿತ್ತಿ ಒಗೀತದೆ. ಅಂದರೆ ಹೆಚ್ಚು ಕೇಳಬೇಕು, ಕಡಿಮೆ ಮಾತಾಡಬೇಕು ಅನ್ನೋದಕ್ಕಾಗಿ ದೊಡ್ಡ ದೊಡ್ಡ ಕಿವಿಗಳನ್ನು ತೋರಿಸಿದ್ರು. ಆಮೇಲೆ ದೊಡ್ಡ ಹಣೆಯನ್ನು ತೋರಿಸಿದ್ರು, ಗಂಭೀರವಾಗಿರುವಂತಹ ಪ್ರಾಣಿ. ಈ ಎಲ್ಲ ದಿವ್ಯ ಗುಣಗಳು ಇರುವಂತಹ ಆ ತಲೆಯನ್ನು ಗಣಪತಿಗೆ ಹಚ್ಚಿದರು ಅಂತ ಯಾಕೆ ಹೇಳಿದ್ರು ಅಂದರೆ, ನಾವು ಕೂಡ ಎಲ್ಲರೂ ಆ ದಿವ್ಯ ಗುಣಗಳು ಇರುವಂಥವ್ರು ಆಗಬೇಕು ಅಂತ. ಹಾಗೂ ಆ ಮಹಾಕಾಯ ಲಂಬೋದರ ಇರುವಂಥ ಗಣೇಶನನ್ನ ಮುಷ್ಟಿಗಾತ್ರದ ಇಲಿ ಮೇಲೆ ಕೂಡಿಸಿದ್ರು. ಅಷ್ಟು ದೊಡ್ಡ ಕಾಯಿ ಇರುವಂತಹ ಗಣಪತಿ ಮುಷ್ಟಿಗಾತ್ರದ ಇಲಿ ಮೇಲೆ ಕೂಡೋದಕ್ಕೆ ಸಾಧ್ಯ ಇದೆನಾ? ವಿಚಾರ ಮಾಡಿ. ಇಲಿ ಮೇಲೇನೆ ಯಾಕೆ ಕೂಡಿಸಿದ್ರು ಅಂತಂದ್ರೆ, ಯಾವ ವ್ಯಕ್ತಿ ಯಾವ ವಾಹನದ ಸವಾರಿ ಮಾಡ್ತಾನೋ ಆ ವಾಹನದ ಕಂಟ್ರೋಲಿಂಗ್ ಪವರ್ ಅವನ ಹತ್ರ ಇರ್ತದೆ.
ಯಾವ ರೀತಿ ಎತ್ತಿನ ಗಾಡಿಯೊಳಗಡೆ ಕೂತ್ಕೊಂಡಿದ್ರೆ ಮುಗುದಾಣ ಇರ್ತದೆ, ಕುದುರೆ ಗಾಡಿ ಮೇಲೆ ಕೂತ್ಕೊಂಡ್ರೆ ಲಗಾಮ್ ಇರ್ತದೆ, ಟೂ ವೀಲರ್ ಫೋರ್ ವೀಲರ್ ಮೇಲೆ ಕೂತ್ಕೊಂಡಿದ್ರೆ ಬ್ರೇಕ್ ಇರ್ತದೆ. ಅಂದರೆ ಆ ಗಾಡಿಯನ್ನು ನಡೆಸಬೇಕು ಅಂದರೆ ಹಿಡಿತ ಆ ಸವಾರನ ಕೈಯಲ್ಲಿರ್ತದೆ. ಹಾಗೇನೆ ಈ ಇಲಿಯನ್ನೇ ಸವಾರಿಯನ್ನ ಯಾತಕ್ಕೆ ಮಾಡಿದ್ದ ಅಂತ ತೋರಿಸಿದ್ರು ಅಂದರೆ, ಮನಸ್ಸು ಚಂಚಲವಾದಂತಹ ಪ್ರಾಣಿ, ಇಲಿನೂ ಕೂಡ ಚಂಚಲವಾದಂತಹ ಪ್ರಾಣಿ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿ ಇರಲಿ ಅನ್ನೋದಕ್ಕಾಗಿ ಆ ಸಣ್ಣ ಇಲಿಯನ್ನ ಆ ಒಂದು ವಾಹನವನ್ನಾಗಿ ತೋರಿಸಿದ್ರು. ಹಾಗೂ ಇಲಿ ಹಾವನ್ನ ನೋಡಿ ಓಡಿ ಹೋಯಿತು ಅಂತ. ಗಣೇಶ ಇಲಿಯ ಮೇಲೆ ಕುತ್ಕೊಂಡಿದ್ದ, ಸವಾರಿ ಮಾಡ್ತಿದ್ದ. ಆ ಸವಾರಿ ಹೊರಟಿರ್ಬೇಕಾದ್ರೆ ಹಾವು ಬಂತು, ಆ ಇಲಿ ಓ ಬಿದ್ದು ಓಡಿ ಹೋಯಿತು, ಗಣಪತಿ ಬಿದ್ದ ಅಂತ ಹೇಳಿದ್ರು. ಹಾವು ಅಂತಂದ್ರೆ ಕೆಟ್ಟ ಗುಣಗಳು, ವಿಕಾರಿ ಗುಣಗಳು. ವಿಕಾರಿ ಗುಣಗಳಿಗೆ ಮನಸೋತು ಮನಸ್ಸು ಅನ್ನುವಂತಹ ಇಲಿ ಓಡಿ ಹೋದಾಗ ನಾವು ಎಷ್ಟೆಲ್ಲ ಸಾಧನೆ ಮಾಡಿರ್ತೀವಿ, ಆ ಸಾಧನೆಗಳು ಎಲ್ಲವೂ ಏನಾಗ್ತವೆ, ಮಣ್ಣು ಪಾಲಾಗ್ತದೆ. ವಿಚಾರ ಮಾಡಿ, ಈ ಗಣಪತಿ ಇಲಿ ಮೇಲಿಂದ ಕೆಳಗಡೆ ಬೀಳ್ತಾನೆ, ಅವನ ಹೊಟ್ಟೆ ಒಡೀತದೆ, ಕಡಬೆಲ್ಲ ಹೊರಗಡೆ ಬಿತ್ತು ಅಂತ ಹೇಳ್ತೀವಿ. ವಿಚಾರ ಮಾಡ್ರಿ, ತಿಂದಿರುವಂತಹ ಕಡುಬು ಕಡುಬಾಗಿರ್ತದೋ ಅಥವಾ ನುರುಸಿ ಹೋಗಿರ್ತದೋ ಹೊಟ್ಟೆಯೊಳಗೆ, ಆ ಕಡುಬು ಹೊರಗಡೆ ಬೀಳೋದಕ್ಕೆ ಸಾಧ್ಯ ಇದೆಯಾ? ಕಡುಬು ಇದರ ಅರ್ಥ ಏನು ಅಂತಂದ್ರೆ, ನಾವು ಮಾಡಿರುವಂತಹ ಸಾಧನೆಗಳು, ಏನೆಲ್ಲ ಸಾಧನೆಗಳನ್ನು ಮಾಡಿರಬಹುದು, ಆ ಸಾಧನೆಗಳು ಮಣ್ಣು ಪಾಲು ಯಾವಾಗ ಆಗ್ತವೆ ಅಂತಂದ್ರೆ, ಯಾವ ವ್ಯಕ್ತಿ ನೀತಿಹೀನ ಆಗ್ತಾನೆ, ಚರಿತ್ರಹೀನ ಆಗ್ತಾನೆ, ವಿಕಾರಿಗಳಿಗೆ ವಶ ಆಗ್ತಾನೆ, ಅಂತಹ ವ್ಯಕ್ತಿ ಎಂತಹ ಎತ್ತರದ ಸ್ಥಾನದಲ್ಲಿದ್ರೂ ಕೂಡ ಅವನ ವ್ಯಕ್ತಿತ್ವ ಏನಾಗ್ತದೆ, ಮಣ್ಣು ಪಾಲಾಗ್ತದೆ ಅನ್ನೋದನ್ನು ತಿಳಿಸುವುದಕ್ಕಾಗಿ ನಮ್ಮ ಪೌರಾಣಿಕರು ಗಣೇಶನು ಇಲಿ ಮೇಲೆ ಕೂತ್ಕೊಂಡಿದ್ದ, ಇಲಿ ಓಡಿ ಹೋಯಿತು, ಹಾವು ಬಂತು, ಇಲಿ ಓಡಿ ಹೋಯಿತು, ಗಣಪತಿ ಕೆಳಗಡೆ ಬಿದ್ದ ಅಂತ ಹೇಳಿದರು. ಅದಕ್ಕೆ ಕೆಳಗಡೆ ಬಿದ್ದಿರುವಂತಹ ಆ ಒನ್ ಆ ಕಡಬನ್ನ ಮತ್ತೆ ಹೊಟ್ಟೆಗೆ ಹಾಕಿಕೊಂಡ ಅಂತ ಹೇಳಿದರು. ಈಗ ಯಾವುದಾದ್ರೂ ಒಂದು ಮಗು ಊಟ ಮಾಡ್ತಿರ್ಬೇಕಾದ್ರೆ ಏನಾದರೂ ಕೆಳಗಡೆ ಬಿತ್ತು ಅಂತಂದ್ರೆ ತಾಯಿ ಅದನ್ನೇ ತಗೊಂಡು ತಿನ್ನು ಅಂತ ಅನ್ನೋದಿಲ್ಲ. ಏನ್ ಹೇಳ್ತಾಳೆ? ಕಾಲ್ಧೂಳಿ ಆಗ್ತದೆ, ಬಿಟ್ಬಿಡು, ಮತ್ತೊಂದು ತಗೋ ಅಂತ ಹೇಳ್ತಾಳೆ. ಅದಕ್ಕೆ ಕೆಳಗಡೆ ಬಿದ್ದಿರುವಂಥ ಕಡಬನ್ನು ಹೊಟ್ಟೆಯೊಳಗೆ ಹಾಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬಿದ್ದಿರುವಂತಹ ವ್ಯಕ್ತಿ ಮತ್ತೆ ಎದ್ದು ಸುಧಾರಿಸಿಕೊಂಡು ಮತ್ತೆ ಸಾಧನೆಗಳನ್ನು ಮಾಡಿ ಮತ್ತೆ ಮುಂದೆ ಬರಲಿ ಅನ್ನೋದಕ್ಕಾಗಿ ಆ ಒಂದು ಮಾತನ್ನ ಹೇಳ್ತಾರೆ. ಮತ್ತೆ ಗಣೇಶ ಆ ಕಡಬನ್ನು ಹೊಟ್ಟೆಯೊಳಗೆ ಹಾಕೊಂಡು ಏನ್ ಕಟ್ಕೊಂಡ ಅಂದ್ರೆ ಹಾವನ್ನೇ ಕಟ್ಕೊಂಡ ಅಂತ. ಗಣೇಶನ ಹೊಟ್ಟೆಗೆ ಹಾವನ್ನ ಕಟ್ಟಿದ. ಹಾವು ಅರ್ಥಾತ್ ವಿಕಾರಿಗಳ ಮೇಲೆ ವಿಜಯ ವಿಜಯವನ್ನ ಹೊಂದಿರುವಂಥವನು ಗಣೇಶ ಅನ್ನೋದಕ್ಕಾಗಿ ಆ ಹಾವು ವಿಕ ವಿಷಪೂರಿತವಾಗಿರುವಂತಹ ಹಾವಿದ್ರೂ ಕೂಡ ಹಾವನ್ನು ಹೊಟ್ಟೆಗೆ ಕಟ್ಟಿಕೊಂಡ, ಅರ್ಥಾತ್ ವಿಕಾರಿ ಗುಣಗಳ ಮೇಲೆ ವಿಜಯವನ್ನು ಹೊಂದಿದ. ಹೊಂದಿ ಈಗ ಗಣೇಶ ಹೊರಟಿದ್ದ.
ಹಾಗೂ ಗಣೇಶ ಮತ್ತು ಷಣ್ಮುಖ ಸ್ಪರ್ಧೆ ಮಾಡಿದರು. ಆ ಸ್ಪರ್ಧೆಯಲ್ಲಿ ಏನು ಹೇಳಿದರು ಅಂತಂದರೆ, ಈಗ ತಂದೆ ತಾಯಿಯರನ್ನ ವಿಶ್ವ ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳಿದರು. ಆಗ ಷಣ್ಮುಖ ಏನು ಮಾಡಿದ, ದಂಡು ದರ್ಬಾರ ತಗೊಂಡು ವಿಶ್ವ ಪರ್ಯಟನೆಗಾಗಿ ಹೊರಟ. ಆದರೆ ಗಣೇಶ ಏನು ಮಾಡಿದ, ಕೂತ್ಕೊಂಡಿರುವಂಥ ತಂದೆ ತಾಯಿಯರ ಪ್ರದಕ್ಷಿಣೆ ಹಾಕಿದ. ಅಂದರೆ ತಂದೆ ತಾಯಿಯರೇ ನನ್ನ ವಿಶ್ವ, ತಂದೆ ತಾಯಿಯರೇ ನನ್ನ ಪ್ರಾಣ, ತಂದೆ ತಾಯಿಯರೇ ನನ್ನ ಜಗತ್ತು ಅಂತ ತಂದೆ ತಾಯಿಯರ ಪ್ರತ ಪ್ರದಕ್ಷಿಣೆ ಹಾಕಿದ ಅನ್ನೋದನ್ನು ನಾವು ಕೇಳ್ತೀವಿ. ಯಾಕೆ ಅರ್ಥಾತ್ ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೇವೆ, ತಂದೆ ತಾಯಿಗಳಿಗೆ ಗೌರವ ಕೊಡದೆ, ತಂದೆ ತಾಯಿಗಳಿಗೆ ದಯಾ ತೋರಿಸದೆ, ತಂದೆ ತಾಯಿಯರ ಪ್ರತಿಯಾಗಿ ಕರ್ತವ್ಯವನ್ನು ನಿಭಾಯಿಸದೆ ಎಷ್ಟೆಲ್ಲ ತಂದೆ ತಾಯಿಗಳನ್ನು ವೃದ್ಧಾಶ್ರಮದಲ್ಲಿ ಬಿಡುವಂತಹ ಒಂದು ಪದ್ಧತಿ ಈ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕಾಗಿದೆ, ನಮ್ಮೆಲ್ಲರಲ್ಲಿಯೂ ಅರಿವು ಮೂಡಬೇಕಾಗಿದೆ. ಪ್ರತಿಯೊಬ್ಬ ಮಕ್ಕಳಲ್ಲಿ ತಂದೆ ತಾಯಿಯ ಪ್ರತಿಯಾಗಿ ಪ್ರೀತಿ ಬರಬೇಕಾಗಿದೆ. ಯಾಕಂದ್ರೆ ತಂದೆ ತಾಯಿಗಳು ನಮಗೆ ಜನ್ಮ ಕೊಟ್ಟು ಉಣಿಸಿ ಕುಡಿಸಿ ಬೆಳೆಸಿ ವಿದ್ಯಾಭ್ಯಾಸ ಕಲಿಸಿ ನಮಗೊಂದು ಜೀವನ ಕೊಟ್ಟಾರೆ, ಈ ಜಗತ್ತನ್ನು ತೋರಿಸಿದ್ದಾರೆ. ನಾವು ಈ ಜಗತ್ತಿನಲ್ಲಿ ಬದುಕ್ತಾ ಇದ್ದೀವಿ ಅಂತಂದರೆ ಅವರೇ ನಮಗೆ ಜನ್ಮ ಕೊಟ್ಟಿಲ್ಲ ಅಂತಂದರೆ ನಾವು ಜಗತ್ತಿನಲ್ಲಿ ಬದುಕೋದಕ್ಕೆ ಸಾಧ್ಯ ಇತ್ತಾ? ಇಲ್ಲ. ಯಾಕಂದ್ರೆ ಆ ತಂದೆ ತಾಯಿಗಳು ನಮಗೆ ಈ ಜಗತ್ತನ್ನು ತೋರಿಸಿದ್ದಾರೆ ಅಂತಂದರೆ ನಾವು ಅವರನ್ನು ಪಾಲನೆ ಮಾಡುವಂಥದ್ದು, ವೃದ್ಧಾಪ್ಯದಲ್ಲಿ ನೋಡುವಂಥದ್ದು, ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಈ ಒಂದು ತಿಳುವಳಿಕೆ, ಈ ಒಂದು ನೀತಿ ನೀತಿಯನ್ನು ಕಲಿಸ್ಕೊಡೋದಕ್ಕಾಗಿ ನಮ್ಮ ಪೂರ್ವಜರು ಈ ಮಾತನ್ನು ತಿಳಿಸ್ಕೊಟ್ರು. ಗಣೇಶನು ತಂದೆ ತಾಯಿಯರನ್ನು ಪ್ರದಕ್ಷಿಣೆ ಹಾಕಿದ, ತಂದೆ ತಾಯಿಯರೇ ನನ್ನ ವಿಶ್ವ ಅಂತ ತಿಳಿದ ಅನ್ನೋದನ್ನು ತಿಳಿಸ್ಕೊಟ್ರು. ಹಾಗೂ ನಾವು ನೋಡ್ತೇವೆ, ಗಣೇಶನ ಅಲಂಕಾರಗಳನ್ನು ನೋಡ್ತೇವೆ. ಗಣೇಶನಿಗೆ ನಾಲ್ಕು ಭುಜಗಳನ್ನು ತೋರಿಸಿದ್ರು. ಒಂದು ಕೈಯಲ್ಲಿ ಕೊಡಲಿ, ಇನ್ನೊಂದು ಕೈಯಲ್ಲಿ ಹಗ್ಗ, ಮತ್ತೊಂದು ಕೈ ವರದಾನದ ಹಸ್ತ, ಇನ್ನೊಂದು ಕೈಯಲ್ಲಿ ಇಪ್ಪತ್ತೊಂದು ಉಂಡೆಗಳು, ಇಪ್ಪತ್ತೊಂದು ಮೋದಕಗಳು, ಸಿಹಿ ಅಂತ ಹೇಳ್ತೀವಿ. ಇಪ್ಪತ್ತೊಂದು ಮೋದಕಗಳನ್ನು ಯಾಕೆ ತೋರಿಸಿದ್ರು ಅಂದರೆ, ಇಪ್ಪತ್ತೊಂದು ಜನ್ಮದವರೆಗೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗಗಳಲ್ಲಿ ಎರಡು ಯುಗಗಳಲ್ಲಿ ದೇವತೆಗಳ ರಾಜ್ಯ ಅಂತ ಹೇಳ್ತೀವಿ. ಸತ್ಯಯುಗ, ತ್ರೇತಾಯುಗ. ಸತ್ಯುಗದಲ್ಲಿ, ತ್ರೇತಾಯುಗದಲ್ಲಿ ಇಪ್ಪತ್ತೊಂದು ಜನ್ಮದವರೆಗೆ ನಾವು ಆಯುಷ್ಯವಂತರು, ಆರೋಗ್ಯವಂತರು, ಗುಣವಂತರು, ಸಂಪತ್ತಿವಾನರಾಗಿ ಇರ್ತೇವೆ.
ನಮಸ್ತೆ ಅಂಕಲ್, ಗುಡ್ ಮಾರ್ನಿಂಗ್.
ಈ ಒಂದು ಸಮಯದಲ್ಲಿ ನಮ್ಮ ನೀತಿ ಚರಿತ್ರೆ ಯೋಗ್ಯ ಆಗಿದ್ದೇ ಆದರೆ, ನಮ್ಮ ಕರ್ಮ ಶ್ರೇಷ್ಠ ಆಗಿದ್ದೇ ಆದರೆ, ತಂದೆ ತಾಯಿಯರ ಪ್ರತಿಯಾಗಿ ಗೌರವ ಇದ್ದದ್ದಾದರೆ, ಗುರು ಹಿರಿಯರ ಪ್ರತಿಯಾಗಿ ಗೌರವ ಇದ್ದದ್ದಾದರೆ ನಾವು ಇಪ್ಪತ್ತೊಂದು ಜನ್ಮದ ಭಾಗ್ಯವನ್ನು ತಗೊಳ್ತೇವೆ ಅನ್ನೋದಕ್ಕಾಗಿ ಇಪ್ಪತ್ತೊಂದು ಮೋದಕಗಳನ್ನು ಗಣೇಶನ ಕೈಯಲ್ಲಿ ಕೊಟ್ಟರು.
ಆ ಚೇರ್ ಕೊಡ್ರಿ, ಆ ಚೇರ್ ಕೊಡ್ರಿ. Thank you.
ಹಾಗೂ.
ಒಂದು ಕೈಯಲ್ಲಿ ಕೊಡಲಿಯನ್ನು ಕೊಟ್ಟರು, ಒಂದು ಕೈಯಲ್ಲಿ ಹಗ್ಗವನ್ನು ಕೊಟ್ಟರು. ಕೊಡಲಿ ಇದರ ಅರ್ಥ ಏನಿದೆ ಅಂತಂದರೆ, ನಿತ್ಯದ ಜೀವನದಲ್ಲಿ ಏನು ನಕಾರಾತ್ಮಕತೆ ಇದೆಯೋ, ಕೆಟ್ಟತನ ಇದೆಯೋ, ದುಷ್ಟ ಗುಣಗಳಿದಾವೋ, ದುಷ್ಟ ಚಟಗಳಿದಾವೋ ಅವು ಎಲ್ಲವುಗಳನ್ನು ಕತ್ತರಿಸಿ ಹಾಕಬೇಕು ಅನ್ನುವಂತಹ ಒಂದು ಚಿಹ್ನೆಗಾಗಿ ಒಂದು ಕೈಯಲ್ಲಿ ಕೊಡಲಿಯನ್ನು ಕೊಟ್ಟರು, ಮತ್ತೊಂದು ಕೈಯಲ್ಲಿ ಹಗ್ಗವನ್ನು ಕೊಟ್ಟರು. ಹಗ್ಗ ಅರ್ಥಾತ್ ಬಂಧಿಸುವುದಕ್ಕಾಗಿ. ಯಾವುದು ಒಳ್ಳೆಯದಿದೆಯೋ ಆ ಒಳ್ಳೆಯತನದ ಬಂಧನದಲ್ಲಿ ನಾವಿರೋಣ, ನೀತಿ ಚರಿತ್ರೆವಂತರಾಗಿರೋಣ, ಶಾಂತಿ ಪ್ರೇಮ ಸೌಹಾರ್ದತೆಯಿಂದ ಕೂಡಿ ಬಾಳೋಣ, ನಾವೆಲ್ಲರೂ ಒಂದಾಗಿ ಒಂದೇ ಬಂಧನದಲ್ಲಿ ಒಂದೇ ಸೂತ್ರದಲ್ಲಿ ಬಂಧಿತರಾಗೋಣ ಅನ್ನೋದಕ್ಕಾಗಿ ಒಂದು ಕೈಯಲ್ಲಿ ಹಗ್ಗವನ್ನು ಕೊಟ್ಟರು. ಮತ್ತೊಂದು ಕೈ ವರದಾನದ ಹಸ್ತ. ಸದಾಕಾಲ ನಮ್ಮ ಕರ್ಮ ಶ್ರೇಷ್ಠ ಇದ್ದಾಗ ಜೀವನ ಶ್ರೇಷ್ಠ ಆಗ್ತದೆ, ಜೀವನ ಶ್ರೇಷ್ಠ ಆಗಿರಲಿ ಅಂತ ಸದಾ ವರದಾನವನ್ನು ಗಣೇಶ ಕೊಡ್ತಾನೆ. ಈ ಒಂದು ಕತೆ, ಈ ಒಂದು ತಿಳುವಳಿಕೆ ನಾವು ತಿಳ್ಕೊಳ್ಬೇಕಾಗಿದೆ. ಅದಕ್ಕೆ ನಾವೆಲ್ಲರೂ ಆ ನಿಜವಾದ ಗಣೇಶ ಯಾರು ಅಂತಂದರೆ ಈ ಗಣೇಶನ ಜೊತೆ ಈ ಗಣೇಶನನ್ನು ವಿಸರ್ಜನೆ ಮಾಡ್ತೇವೆ. ಅದಕ್ಕೆ ಹೇಳ್ತೀವಿ ಗಣಪತಿ ಬಪ್ಪ ಮೋರಯ್ಯ ಪುಡ್ಚ ವರ್ಷ ಜಲ್ದಿಯ ಅಂತ. ಗಣಪತಿ ಬಪ್ಪ ಮತ್ತೆ ಮುಂದಿನ ವರ್ಷ ಈಗ ಹೋಗಿ ಬಾ, ಮತ್ತೆ ಮುಂದಿನ ವರ್ಷ ಜಲ್ದಿ ಬಾ ಅಂತ ಹೇಳ್ತೀವಿ. ಆದರೆ ನಿರಂತರವಾಗಿರುವಂತಹ ಗಣಪತಿಗಳು ಯಾರಾಗಬೇಕು ಅಂತಂದರೆ ಆ ದೇವತೆಗಳಲ್ಲಿರುವಂತಹ ಗುಣಗಳನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಬೇಕಾಗಿದೆ. ಅದಕ್ಕೆ ಹಾವನ್ನು ಹೊತ್ತಿಗೆ ಕಟ್ಟಿದರು. ಈಗ ಪೌರಾಣಿಕರು ಬಹಳ ಬುದ್ಧಿವಂತರು, ಹಿಂದಿನಲ್ಲಿ ಹಿಂದಿನ ಕಾಲದಲ್ಲಿರುವಂತಹ ಸಾಹಿತಿಕಾರರು ಬಹಳಷ್ಟು ಬುದ್ಧಿವಂತರು ಹಾಗೂ ಶಾಸ್ತ್ರಕಾರರು ಬಹಳಷ್ಟು ಬುದ್ಧಿವಂತರು. ಅವ್ರು ಏನು ಮಾಡಿದರು ಅಂತಂದರೆ ಒಂದೇ ಮನೆಯಲ್ಲಿರುವಂಥವರಿಗೆ ಬೇರೆ ಬೇರೆ ವಾಹನಗಳನ್ನು ಕೊಟ್ಟರು. ಈಗ ಗಣೇಶನಿಗೆ ಇಲಿಯ ವಾಹನವನ್ನು ಕೊಟ್ಟರು, ಶಂಕರನಿಗೆ ನಂದಿಯ ವಾಹನವನ್ನು ಕೊಟ್ಟರು, ಪಾರ್ವತಿಗೆ ಹುಲಿಯ ವಾಹನವನ್ನು ಕೊಟ್ಟರು, ಷಣ್ಮುಖನಿಗೆ ಯಾವುದು ನವಿಲಿನ ವಾಹನವನ್ನು ಕೊಟ್ಟರು. ಆ ವಾಹನಗಳು ಏನಿದ್ದಾವೆ ಅಂತಂದರೆ ಒಂದು ವಾಹನ ಇನ್ನೊಂದು ವಾಹನಕ್ಕೆ ಆಗಿ ಬರುವುದಿಲ್ಲ. ಈಗ ಇಲಿ ಮತ್ತು ನವಿಲು, ಹಸು ಮತ್ತು ಹುಲಿ ಇವೆರಡೂ ಒಂದಕ್ಕೊಂದು ತದ್ವಿರುದ್ಧ ಆಗಿರುವಂತಹ ಪ್ರಾಣಿಗಳು. ಆದರೆ ಅವುಗಳನ್ನೇ ವಾಹನವನ್ನಾಗಿ ಕೊಟ್ಟರು. ಯಾಕೆ ಅಂತಂದರೆ ಒಂದು ಪರಿವಾರದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ.